Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಇದೇ 22ನೇ ತಾರೀಕು ಸೋಮವಾರದಿಂದ ದೇವಿ ನವರಾತ್ರಿಗಳು ನಮಗೆ ಪ್ರಾರಂಭ ಆಗ್ತಾಯಿದೆ. ಬಹಳ ಅದ್ಭುತವಾಗಿರುತ್ತೆ. ಹೆಣ್ಮಕ್ಳಿಗೆ ತುಂಬಾ ಒಂದು ಖುಷಿಯನ್ನು ಕೊಡುವಂಥದ್ದು. ಪ್ರತಿನಿತ್ಯ ಒಂದೊಂದು ದೇವಿಯನ್ನು ಆರಾಧನೆ ಮಾಡುವಂಥದ್ದು, ಪೂಜೆಗಳನ್ನು ಮಾಡುವಂಥದ್ದು. ನಮಗೆ ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ಎಷ್ಟೋ ದಿನಗಳಿಂದ ಕಷ್ಟಗಳನ್ನು ಪಡ್ತಾ ಇರ್ತೀವಿ. ನಮ್ಮ ಜೀವನದಲ್ಲಿ ಇನ್ನು ಒಳ್ಳೆ ದಿನಗಳು ಬರ್ತಾ ಇಲ್ವಾ, ಬರೋದೇ ಇಲ್ವಾ ಅಂತಂದ್ಬಿಟ್ಟು ತುಂಬ ಹೆಣ್ಮಕ್ಳಿಗೆ ಒಂಥರ ಏನು ಯಾರೂ ಸಹಾಯಕ್ಕೆ ಬರೋದಿಲ್ಲ, ಏನೂ ಇಲ್ಲಪ್ಪ, ನಾವು ಹಿಂಗೇ ಇದ್ದೀವಿ ಅಂತ ಎಷ್ಟೋ ನೋವಲ್ಲಿ ಇದ್ದಂಥ ಹೆಣ್ಮಕ್ಳಿಗೆ ಈ ಒಂದು ದೇವಿ ನವರಾತ್ರಿಗಳು ಆಶೀರ್ವಾದನೇ ಸ್ನೇಹಿತರೆ. ತಪ್ಪದೆ ನೀವು ಇದನ್ನು ಮಾಡ್ಕೊಳ್ಬಹುದು. ನಾವು ಎಷ್ಟು ಶಕ್ತಿ ಕೊಡುವಂಥದ್ದು, ಬುದ್ಧಿ ಕೊಡುವಂಥದ್ದು, ಭಯ ಪಟ್ಕೊಂಡಿರುವಂಥವ್ರಿಗೆ ಒಂದು ಧೈರ್ಯವನ್ನು, ಸ್ಫೂರ್ತಿಯನ್ನು ಕೊಡುವಂಥ ದೇವಿ ನವರಾತ್ರಿಗಳಲ್ಲಿ ನಾವು ದೇವಿಗೆ ಈ ಹೂವನ್ನು ಇಡಬಾರ್ದು. ಈ ಥರ ಇಟ್ಟಾಗ ಏನಾಗುತ್ತೆ ಅಂದರೆ, ನಾವು ಎಷ್ಟೇ ಪೂಜೆಗಳನ್ನು ಮಾಡಿದ್ರೂ ಕೂಡ ದೇವಿಯ ಆಗ್ರಹಕ್ಕೆ, ಕೋಪಕ್ಕೆ ನಾವು ಗುರಿಯಾಗ್ತೀವಿ. ಯಾಕಂದರೆ ಕೆಲವೊಂದು ಹೂಗಳು ನಿಷಿದ್ಧ ದೇವಿಗೆ. ಅದಕ್ಕೋಸ್ಕರ ನಾವು ಆ ಕೆಂಪು ಹೂಗಳು ಅನ್ನೋದು ಹಾಗೂ ಕೆಂಪು ಬಟ್ಟೆಗಳು ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ದೇವಿ ನವರಾತ್ರಿಗಳಲ್ಲಿ ದೇವಿಗೂ ಕೂಡ ನಾವು ಮನೆಯಲ್ಲಿ ಪೂಜೆಗಿಡ್ತೀವಿ. ಹೆಣ್ಮಕ್ಳು ಕೂಡ ಈ ಒಂದೊಂದು ದಿನದಲ್ಲಿ ಒಂದೊಂದು ಬಣ್ಣ ಅಂತಂದ್ಬಿಟ್ಟು ಕೂಡ ಸ್ಯಾರಿಗಳನ್ನು, ಡ್ರೆಸ್ಸು ಈ ಥರ ಹಾಕಿ ಪೂಜೆಗಳನ್ನು ಮಾಡುವಂಥದ್ದು ಇರುತ್ತೆ. ನಾವು ದೇವಿಗೆ ಪೂಜೆ ಮಾಡಬೇಕಾದ್ರೆ ಈ ಕೆಲವೊಂದು ಹೂಗಳು ಅಂತ ಹೇಳಿದೆ, ಅದು ಯಾವುದು ಅಂತ ಇಲ್ಲೇ ತಿಳ್ಕೊಳ್ಳೋಣ. ನೀವು ಅದನ್ನು ಇಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಚೆಂಡು ಹೂವು ಅಂತ ಹೇಳ್ತೀವಿ, ಮಾರಿಗೋಲ್ಡ್. ಇದನ್ನು ತಪ್ಪದೆ ನೀವು ಇಡೋದಕ್ಕೆ ಹೋಗ್ಬೇಡಿ. ಯಾಕಂದರೆ ಇದರಲ್ಲಿ ಕ್ರಿಮಿಕೀಟಗಳು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಈ ಚೆಂಡು ಹೂವನ್ನು ಯಾವುದೇ ಕಾರಣಕ್ಕೂ ದೇವಿಗೆ ಇಡೋದಕ್ಕೆ ಹೋಗಬೇಡಿ. ದಾಸವಾಳದ ಹೂವು ಇಡಬಹುದು, ಕೆಂಪು ಗುಲಾಬಿಗಳನ್ನು ಇಡಬಹುದು, ಸೇವಂತಿಗೆ ಇಡಬಹುದು. ಇದನ್ನೆಲ್ಲವೂ ನಾವು ತಾಯಿಗೆ ಕೊಡೋದ್ರಿಂದ, ಅಂದರೆ ಇಡೋದ್ರಿಂದ, ಅಲಂಕಾರ ಮಾಡೋದ್ರಿಂದ ತಾಯಿ ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ತಾಳೆ. ಯಾಕಂದರೆ ತಾಯಿಗೆ ಕೆಲವೊಂದು ಇಷ್ಟ ಇರುತ್ತೆ, ಕೆಲವೊಂದು ಇಷ್ಟ ಇರೋದಿಲ್ಲ. ಇಷ್ಟ ಇಲ್ಲ ಅನ್ನೋ ಹೂವುಗಳಲ್ಲಿ ಇದು ಕೂಡ ಒಂದು. ಅದಕ್ಕೋಸ್ಕರ ಇದನ್ನು ನೀವು ಮರೆತು ಕೂಡ ತಾಯಿ ಹತ್ರ ಇಡೋದಕ್ಕೆ ಹೋಗಬೇಡಿ. ಇನ್ನು ಮತ್ತೊಂದು ಮುಖ್ಯವಾಗಿ ಉಮ್ಮತ್ತಿ ಹೂವು ಅಂತ ಹೇಳ್ತೀವಿ ಸ್ನೇಹಿತರೆ. ಇದು ಶಿವಸ್ವಾಮಿಗೆ ತುಂಬ ಇಷ್ಟವಾಗಿರುವಂಥ ಒಂದು ಹೂವು. ಆದರೆ ಶಿವಸ್ವಾಮಿಗೆ ಮಾತ್ರ ನಾವು ಈ ಹೂವನ್ನು ಅರ್ಪಿಸುವಂಥದ್ದು. ಇನ್ನು ಯಾವ ದೇವತೆಗಳಿಗೂ ಕೂಡ ನಾವು ಈ ಹೂವನ್ನು ಇಡೋದಿಲ್ಲ. ಇನ್ನು ದೇವಿಗೆ ಈ ಹೂವನ್ನು ಇಡಲೇಬಾರ್ದು. ಇದನ್ನು ಕೂಡ ನೀವು ನೆನಪಲ್ಲಿ ಇಟ್ಕೊಳ್ಳಿ. ಯಾಕಂದರೆ ಶಿವಸ್ವಾಮಿಗೆ ಇಷ್ಟ ಅಲ್ವಾ ಇದು, ಇನ್ನು ತಾಯಿಗೂ ಕೂಡ ಇಷ್ಟ ಇರುತ್ತೆ ಅಂತಂದ್ಬಿಟ್ಟು ತುಂಬ ಜನರು ಆ ಯೋಚನೆ ಮಾಡ್ತಾ ಇರ್ತಾರೆ. ಅದನ್ನು ಇಡೋದಕ್ಕೆ ಹೋಗಬೇಡಿ. ಮುಖ್ಯವಾಗಿ ದಾಸವಾಳ ಹೂವು ಅನ್ನೋದು ತಾಯಿಗೆ ತುಂಬ ಇಷ್ಟ. ಅದನ್ನು ಇಟ್ಟಾಗ ಏನಾಗುತ್ತೆ ಅಂದರೆ ನಮ್ಮ ಇಷ್ಟಾರ್ಥಗಳು, ನಮ್ಮ ಕೋರಿಕೆಗಳು, ಕನಸುಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಬಹಳ ಸೂಕ್ತವಾಗಿರುವಂಥ ದೇವಿ ನವರಾತ್ರಿಗಳಲ್ಲಿ ಸಾಧ್ಯವಾದಷ್ಟು ಈ ರೀತಿ ಹೂಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಮನೆಯ ಬಳಿನೇ ನಾವು ತುಂಬ ಜನ ಬೆಳೆಸಿರ್ತಾರೆ, ಆ ಹೂಗಳನ್ನು ಇಟ್ಟರೆ ತುಂಬ ಶ್ರೇಷ್ಠವಾಗಿರುತ್ತೆ. ಆದರೆ ಎಲ್ಲರೂ ಕೂಡ ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಎಲ್ಲರೂ ತಗೊಂಡು ಬರ್ತಾರೆ. ಕೆಲವೊಬ್ಬರು ಬೆಳೆಸಿರುವಂಥ ಹೂವನ್ನು ತಾಯಿಗೆ ಇಡ್ತಾರೆ. ಎರಡೂ ಥರ ಕೂಡ ಮಾಡ್ಕೊಳ್ಬಹುದು. ಇನ್ನು ಮುಖ್ಯವಾಗಿ ಸ್ನೇಹಿತರೆ, ದೇವಿ ನವರಾತ್ರಿಗಳಲ್ಲಿ ಮಾತ್ರ ನಾವು ಏನು ಮಾಡಲಿ ಬಿಡಲಿ, ಎಷ್ಟೋ ಜನಕ್ಕೆ ಅಪ್ಪ ನಮ್ಮ ಯಜಮಾನ್ರು ಮನೆಯಲ್ಲಿ ತುಂಬ ಕೆಲಸ ಅಂದರೆ ಒಂಥರ ಕಾಟ ಕೊಡ್ತಾರಕ್ಕ, ಸಂಸಾರ ನೋಡ್ಕೊಳ್ಳೋದಿಲ್ಲ, ಮಕ್ಕಳು ನೋಡ್ಕೊಳ್ಳೋದಿಲ್ಲ, ಈ ಥರ ಇರುತ್ತೆ. ತುಂಬ ಜನಕ್ಕೆ ಕಠಿಣ ಸಮಸ್ಯೆಗಳಿರುತ್ತೆ. ಏನಂದರೆ ದೊಡ್ಡ ದೊಡ್ಡದಾಗಿ ಏನೋ ಸಾಲಗಳು ಮಾಡ್ಕೊಂಡು ಬಿಟ್ಟಿರ್ತಾರೆ, ಮನೆ ಮಠನ ಮಾರ್ಕೊಳ್ಳುವ ಸ್ಟೇಜ್ಗೆ ಹೋಗಿರ್ತಾರೆ, ಏನೋ ದೊಡ್ಡ ದೊಡ್ಡ ಪ್ರಾಬ್ಲಮ್ಸು ಸ್ನೇಹಿತರೆ. ಅದು ಯಾವುದೇ ಇರಬಹುದು, ದೊಡ್ಡದು ಚಿಕ್ಕದು, ನಿಮಗೆ ದೊಡ್ಡದು ಅನಿಸಿರುತ್ತೆ. ಆ ಸಮಸ್ಯೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ನಿಂಬೆಹಣ್ಣಿನ ದೀಪಾರಾಧನೆ ಬಹಳ ಒಳ್ಳೆಯದು. ರಾಹುಕಾಲದ ದೀಪಾರಾಧನೆ ಇದನ್ನು ಮನೆಯಲ್ಲಿ ಹಚ್ಚಬಾರ್ದು, ನೆನಪಲ್ಲಿ ಇಟ್ಕೊಳ್ಳಿ. ದೇವಿಯ ದೇವಸ್ಥಾನಗಳಲ್ಲಿ ಚಾಮುಂಡಿ ದೇವಿ ಹಾಗೂ ದುರ್ಗಾದೇವಿ, ಈ ರೀತಿ ದೇವಿಗಳ ಒಂದು ದೇವಸ್ಥಾನಗಳಿರುತ್ತಲ್ವ, ಶಕ್ತಿ ದೇವಿಯ ದೇವಸ್ಥಾನಗಳು, ಅಲ್ಲಿ ಮಾತ್ರ ನಾವು ಹಚ್ಕೊಳ್ಬೇಕಾಗುತ್ತೆ. ನಿಂಬೆಹಣ್ಣನ್ನು ತಗೊಂಡೋಗಿ ಮೊದಲೇ ನಾವು ಇಲ್ಲಿಂದ ಬೇಕಂದರೆ ಕಟ್ ಮಾಡಿ ಆ ಜ್ಯೂಸನ್ನು ತೆಗೆದು ರೆಡಿ ಮಾಡಿಕೊಂಡು ಕೂಡ ತಗೊಂಡೋಗಿ ರಾಹು ಕಾಲದಲ್ಲಿ ಹಚ್ಬಿಟ್ಟು ಬರಬಹುದು. ನೀವು ಈ ರೀತಿ ಏನಾದರೂ ಈ ಒಂದು ದೇವಿ ನವರಾತ್ರಿಗಳಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆ ಮಾಡಿದ್ರೆ ನೋಡಿ, ನೀವೇನು ಕಷ್ಟಪಡ್ತಾ ಇರ್ತೀರ, ಏನು ಅವಮಾನಗಳು ಪಡ್ತಾ ಇರ್ತೀರೋ ಅದಕ್ಕೆಲ್ಲದಕ್ಕೂ ಕೂಡ ಒಂದು ಉತ್ತರ ಅನ್ನೋದು ತಾಯಿ ಕೊಟ್ಟೇ ಕೊಡ್ತಾಳೆ. ಎಷ್ಟೋ ಜನಕ್ಕೆ ಶತ್ರುಗಳಿರ್ತಾರೆ, ಅವರು ಈ ಒಂದು ಕಾಟ ಕೊಡ್ತಾ ಇರ್ತಾರಪ್ಪ, ಹೇಳಕ್ಕೆ ಆಗೋದಿಲ್ಲ. ಆ ರೀತಿ ಸಮಸ್ಯೆಗಳಲ್ಲೂ ಕೂಡ ಇರುವಂಥ ಹೆಣ್ಮಕ್ಳಾಗಿರಬಹುದು, ಗಂಡು ಮಕ್ಕಳಾಗಿರಬಹುದು, ಮಾಡ್ಕೊಂಡು ನೋಡಿ ಮಾತ್ರ ಈ ಒಂದು ದೇವಿ ನವರಾತ್ರಿಗಳಲ್ಲಿ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀವು ನಿಂಬೆಹಣ್ಣಿನ ದೀಪಾರಾಧನೆ ಮಾಡಿಬಿಟ್ಟು ಬರುವಾಗ ಯಾರಿಗಾದರೂ ಮುತ್ತೈದೆ ಒಬ್ಬರಿಗಾದರೂ ನೀವು ತಾಂಬೂಲ ಕೊಟ್ಬಿಟ್ಟು ಬಂದರೆ ತುಂಬ ಒಳ್ಳೆಯದು ಸ್ನೇಹಿತರೆ, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಇದನ್ನೊಂದು ಸರಿ ನೀವು ಫಾಲೋ ಮಾಡಿ ಈ ನವರಾತ್ರಿಗಳಲ್ಲಿ, ನಿಮಗೇನೆ ಗೊತ್ತಾಗ್ಬಿಡುತ್ತೆ, ಬರುವ ವರ್ಷದಲ್ಲಿ ನೀವು ಏನೆಲ್ಲ ಬಯಸಿರ್ತೀರೋ ಅದು ಸಿಗುತ್ತೆ.